ಇಲ್ಲ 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 ತೆರ ತೆರ ತೆಂಗೋಪನ್ ಮಾಡ್ ನೋಡಿ ಜಾ ಓರ ಓರ ಬರಿ ಶುಭಕೆನ ಹಾಲು ಬೆಟ್ಟ ಕುಡಿ ಹಾಲು ಬೆಟ್ಟ ಕುಡಿ ಉಪಾಚಾರಿಗಳೇ ಏರಿಕೆ ಅಂತ ನೋಡಿ ಐವತ್ತು ಕೋಟಿ ಆಸ್ತಿ ತೆರಿಗೆ ವಂಚನೆ ಮಾಡೋದಕ್ಕೆ ನಿಮ್ಗೆ ಸನ್ಮಾನ ಮಾಡ್ತಾ ಇದೀವಿ ಬಸವಾಚಾರ ಸಮಿತಿ ಪಕ್ಷದ ವತಿಯಿಂದ ಏನು ಐವತ್ತು ಕೋಟಿ ಆಸ್ತಿ ತೆರಿಗೆ ಕಡತನ ಐವತ್ತು ಕೋಟಿ ರೂಪಾಯಿ ಬೆಳೆ ಮಾಡುವಂತಹ ಆಸ್ತಿ ತೆರಿಗೆಯ ಫೈಲ್ ಗಳನ್ನ ಕಣ್ಮರ ಮಾಡಿರುವಂತಹ ಅವರಿಗೆ ಕರ್ನಾಟಕ ರಾಷ್ಟ ಸಮಿತಿ ಪಕ್ಷದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಅದ್ಭುತವಾಗಿ ಕಾರ್ಯಕ್ರಮ ಮೂಡಿಬಂದಿದೆ ಈ ರೀತಿಯಾದಂತಹ ಒಂದು ಅಭಿಯಾನವನ್ನು ಕರ್ನಾಟಕ ರಾಷ್ಟ ಸಮಿತಿ ಪಕ್ಷ ರಾಜ್ಯಾದ್ಯಂತ ಇರುವಂತಹ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟ ಸರ್ಕಾರಿ ಅಧಿಕಾರಿಗಳಿಗೆ ಸನ್ಮಾನ ಮಾಡುವ ಮೂಲಕ ಅವರನ್ನ ಪ್ರಶಂಸ್ತಾ ಇದೆ ಇವತ್ತು ರಾಜ್ಯ ಸರ್ಕಾರ ಬಿಬಿಎಂಪಿಯ ಕಮಿಷನರ್ ಇದನ್ನೆಲ್ಲ ನೋಡಬೇಕು ಯಾವ ರೀತಿ ಬಿಬಿಎಂಪಿಯಲ್ಲಿ ಅವ್ಯವಹಾರ ಭ್ರಷ್ಟಾಚಾರ ತಾಂಡವವಾಗ್ತಾ ಇದೆ ಮತ್ತು ಎಷ್ಟು ಧೈರ್ಯದಿಂದ ಅದೇ ಸೀಟಲ್ಲಿ ಕೂತಿದ್ದಾರಲ್ಲ ಅದಕ್ಕೆ ಇವ್ರಿಗೆ ನಾವು ಒಂದು ದೊಡ್ಡ ಸಲ ಹೇಳಬೇಕು ಇಷ್ಟೆಲ್ಲ ಹಗರಣ ಮಾಡ್ಕೊಂಡಿದ್ದು ಈ ಸೀಟಲ್ಲಿ ಅಲ್ಲಿ ಕೂತ್ಕೊಂಡು ಇನ್ನು ಡೀಲ್ ಮಾಡ್ಕೊಳ್ಳಿ ಇನ್ನೂ ಅವ್ಯವಹಾರ ಮಾಡ್ಕೊಳ್ಳಿ ಅಂತ ಬಿಟ್ಟಿರುವಂತಹ ಬಿಬಿಎಂಪಿ ಅಧಿಕಾರಿಗಳು ಇವ್ರ ಮೇಲೆ ಯಾವ ರೀತಿ ಕ್ರಮವನ್ನು ತಗೊಂಡಿಲ್ಲದೆ ಇರೋ ಕಾರಣ ಕರ್ನಾಟಕ ರಾಜತಿ ಪಕ್ಷ ಇವ್ರಿಗೆನಾದ್ರು ಒಂದು ಹೇಳಬೇಕಲ್ವಾ ಬಿಬಿಎಂಪಿ ತಿಳಿಸಬೇಕಲ್ವಾ ಇಂಥ ಅಧಿಕಾರಿಗಳು ಇದ್ದಾರೆ ಇವರಿಗೆಲ್ಲ ನಾವು ಸನ್ಮಾನ ಮಾಡ್ತಾರೇ ಬಿಡ್ತೀವಿ ಅಲ್ವಾ ಸ್ವಾಮಿ ಈಗ ಹೌದು ಇವರೆಷ್ಟು ಅಲ್ಲವಾ ಪ್ರಾಮಾಣಿಕರು ಅಂದ್ರೆ ಆ ಒಂದು ಯಾವ್ದೋ ಒಂದು ಆಸ್ಪತ್ರೆ ಕಡತವನ್ನ ಸ್ವತಃ ಮನೆ ತಗೊಂಡೋಗಿ ಇಟ್ಕೊಂಡು ಅಂದ್ರೆ ಇಲ್ಲಿ ಕೆಲಸ ಮಾಡೋದಕ್ಕೆ ಅದನ್ನ ಸರಿಯಾಗಿ ಇದ್ ಮಾಡೋದಕ್ಕೆ ಸಮಯ ಸಾಧ್ಯ ಸ್ವತಃ ಇವ್ರು ತಗೊಂಡೋಗಿ ಅದನ್ನ ಮಾಡ್ತಿರುವಂತ ಪರಮ

ಅವಕಾಶ ಏನ್ ಕೊಡೋದ ನೀವು ಒಂದೇ ಒಂದೇ ಎರಡ ಮನೆ ನೀವು ಬೇಕಾದಷ್ಟು ಮಾಡಿದ್ರೆ ಮಾಹಿತಿ ಬಂದಿದೆ ಇನ್ನು ಮಾಡ್ಕೊಂಡಿದ್ದೀರಾ ಮನೆತ್ರ ಹೋಗಿದೀವಿ ಅಲ್ವಾ ಏನ್ ಹಿಂಗ್ ಹಿಂಗ ಮಾಡಿದ್ರೆ ಹೇಗಿ ನಿಮ್ದು ಐವತ್ ಕೋಟಿ ನೀವು ಇದ್ ಮಾಡ್ತಾ ಇದ್ರೆ ಒಂದು ವೈದ್ಯ ಹಾಸ್ಪಿಟಲ್ ಗೆ ನೋಡಿ ಈಗ ಇರೋರ್ಗೆ ಇರೋರ್ಗೆ ಈ ಸಹಾಯ ಮಾಡ್ತಾ ಇರೋದು ಬಡವ್ರು ಏನ್ ಮಾಡ್ತೀರಾ ಬಡವರೇ ಏನ್ <muchas> ಮಾಡಿದ್ದೀರಾ <muchas> <muchas> ನಾವು ಅವಕಾಶ ಕೊಡೋದು ಬೇರೆ ಸರ್ಕಾರ ಈಗಾಗಲೇ ನಿಮ್ಗೆ ಅವಕಾಶ ಕೊಟ್ಟಿದೆ ಜನರ ಸೇವೆ ಮಾಡ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಲಿ ಅಂತ ನಿಮ್ಗೆ ಎಷ್ಟೆಲ್ಲ ಸೌಕರ್ಯಗಳು ಸವಲತ್ತುಗಳನ್ನ ಕೊಟ್ಟು ಈಗಾಗಲೇ ಸರ್ಕಾರ ನಿಮ್ಗೆ ಅವಕಾಶ ಕೊಟ್ಟಿದೆ ಆದ್ರೆ ಕೆ ಆರ್ ಎಸ್ ಪಕ್ಷ ಭ್ರಷ್ಟರಿಗೆ ಯಾವ ಅವಕಾಶ ಯಾವ ಮುಲಾಜು ಯಾವ ಕರುಣೆ ಅಂತ ಕಾರಣ ಏನು ಇಟ್ಕೊಳ್ಳೋದಿಲ್ಲ ಇದು ಯಾಕೆಂದ್ರೆ ಇದೆಲ್ಲವನ್ನು ಬಲಿ ಬಗ್ಗು ಬಡಿಬೇಕು ಅಂತಾನೆ ನಾವೆಲ್ಲ ನಿಂತಿರುವಂತ ಕಾರಣಕ್ಕೆ ಇದು ನಿಮ್ಮ ನಿಮ್ದು ಈ ಬೇರೆ ಯಾವ್ದೋ ಜೆ ಸಿ ಬಿ ಪಕ್ಷಿಗಳ ಅಥವಾ ಅವರ ಚೇಲಗಳ ಮುಂದೆ ಇದಾಗಬಹುದು ಹೊರತು ನಿಮ್ಮಂತ ಭ್ರಷ್ಟಿಗೆ ಈ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಯಾವುದೇ ರೀತಿ ಅಂತಕರಣ ಅದು ಅವಕಾಶವನ್ನ ಕೊಡೋದಿಲ್ಲ ಒಂದು ನಿಮಿಷ ಒಂದು ನಿಮಿಷ ಸರ್ ನೀವು ಕೂತಿರೋದು ಈ ಏರಿಯಾ ಎಮ್ ಎಲ್ ಎಗಳು ಸಪೋರ್ಟ್ ಇರುತ್ತೆ ಅರವಿಂದ ನಿಂಬಾವಳಿ ಮತ್ತು ಬಸವರಾವ್ ಬಸವರಾಜ್ ಅವರ ಸಹಾಯ ಸಹಕಾರದಿಂದ ಯಾಕಂದ್ರೆ ಇವು ನೀವು ಇಲ್ಲೇ ಇದ್ದೀರಾ ಇದೇ ಏರಿಯಾದಲ್ಲಿ ಇದೇ ಇದರಿಂದ ನೋಡಿ ಈ ಕಳೆದ ಹದಿನೈದು ವರ್ಷದಲ್ಲಿ ಇದೇ ಏರಿಯಾದಲ್ಲಿ ಇದ್ದೀರಾ ಯಾಕೆ ಬೇರೆ ಯಾವ್ದು ಆಫೀಸ್ ಸಿಕ್ಕಬೇಡ ನಿಮ್ಗೆ ಟ್ರಾನ್ಸ್ಫರ್ ಆಗಿಲ್ವಾ ಟ್ರಾನ್ಸ್ಫರ್ ಆಗೋದು ಚಾನ್ಸೇ ಇಲ್ವಾ நீங்க சார் கணக்கே அல்ல ನೀವು ಅಲ್ವಾ ಈಗ ಲೋಕಲ್ ಎಂ ಎಲ್ ಎಗಳು ಲೋಕಲ್ ಮಿನಿಸ್ಟರ್ಗಳು ಸಹ ಸಹಕಾರ ಇಲ್ಲ ಯಾವ್ದು ಗೊತ್ತಿಲ್ಲ ನೋಡಿ ನೀವು ತೋರಿಸ್ತಾ ತೋರಿಸ್ ಬೆಳಕ ಬಂದ್ ವಿಚಾರಣೆ ಐವತ್ತು ಕೋಟಿ ನಿಮ್ ಮೇಲೆ ಇದು ಬಂದಿದೆ ಭ್ರಷ್ಟಾಚಾರಿ ಭ್ರಷ್ಟಾಚಾರ ಅಂತ ಬಂದಿದೆ ಆದ್ರೂ ನೀವು ಎಲ್ಲವನ್ನ ಬಿಟ್ಟು ಬಂದು ಪೂರ್ತಿರ ಅಂದ್ರೆ ಇನ್ನೆಂತೂ ನೀವು ಹೇಳಿ ಈ ಐವತ್ತು ಕೋಟಿ ವಿಚಾರವನ್ನ ಸಾರ್ವಜನಿಕವಾಗಿ ಹೇಳಿರುವಂತದ್ದು ಯಾರು ಯಾರು ಎಸ್ ಆಫೀಸರ್ ಆದಂತಹ ಮುನೀಶ್ ಮುದ್ಗಿಲ್ ಅವರೇ ನೇರವಾಗಿ ಹೇಳಿರುವಂತದ್ದು ಆರೋಪ ನಾವೆಲ್ಲ ಮಾಡ್ತಾ ಇದ್ದು ಸಾರ್ವಜನಿಕ ಆರೋಪ ಮಾಡಿಲ್ಲ ನೇರವಾಗಿ ಎಸ್ ಅಧಿಕಾರಿ ಮುನೀಶ್ ಮುಹದ್ಗಿಲ್ ಅವರೇನೆ ಹೇಳಿರುವಂತದ್ದು ಐವತ್ತು ಕೋಟಿ ರೂಪಾಯಿ ಬೆಲೆ ಬರುವಂತಹ ಆಸ್ತಿಯ ಕಡತವನ್ನ ಇವರು ಮರೆಮಾಚಿದ್ದಾರೆ ಕದ್ದಿದ್ದಾರೆ ಎತ್ಕೊಂಡೋಗಿದ್ದಾರೆ ಎಲ್ಲೋ ಇಟ್ಟಿದ್ದಾರೆ ಸರ್ಕಾರಿ ಕಚೇರಿಯಲ್ಲಿ ಇರಬೇಕಾದಂತ ಕಡತ ಅದು ಎಲ್ಲಿ ಹೋಯ್ತದು ಈ ರೀತಿಯಾದಂತಹ ಅಪ್ರಾಮಾಣಿಕ ಭ್ರಷ್ಟ ಅಧಿಕಾರಿಗಳನ್ನು ಇಟ್ಕೊಂಡು ಯಾವ ರೀತಿ ಕೆಲಸ ಮಾಡಿಸೋದಕ್ಕಾಗುತ್ತೆ ಯಾವ ರೀತಿ ಕೆಲಸಗಳು ನಡೀತವೆ ಇವತ್ತು ಯಾವ ರೀತಿ ಬಿಬಿಎಂಪಿ ಇದೇ ಸೀಟಲ್ಲಿ ಕೂರಿಸಿ ಯಾವ ರೀತಿ ಸಾರ್ವಜನಿಕರನ್ನ ಕೆಲಸಗಳನ್ನ ಮಾಡಿಸ್ಕೊಳ್ಳೋದಕ್ಕಾಗುತ್ತೆ ನಾಳೆ ಮಾಡಿ ಎಚ್ಚೆತ್ಕೋಬೇಕು ಅಲ್ಲ ನಾಳೆ ನಾವು ಬರ್ಬೇಕಂದ್ರೆ ಬರ್ಬೇಕಾಗುತ್ತೆ ನಾ ಈಗ ಒಂದ್ ನಿಮ್ಗೆ ಬೇರೆ ಒಂದು ಐವತ್ ಕೋಟಿ ಇದು ಆಸ್ತಿ ಇದ್ ನೀವು ಏನೋ ಮನೆ ತಗೊಂಡು ಇಟ್ಕೊಳ್ತಾರೆ ಅಂತ ಹೇಳಿದ್ರೆ ಬೇರೆ ಅವ್ರು ಹೆಂಗ್ ಗತಿ ಆಗಿರ್ಬೋದು ಇದು ಒಂದೇ ಒಂದು ಪ್ರಕರಣ ಅಷ್ಟೇ ಬೆಳಗ್ ಬಂದಿಲ್ಲ ಬೆಳಗ್ ಬಂದಿರೋದು ಇನ್ನೆಷ್ಟು ಪ್ರಕರಣ ಪ್ರಕರಣಗಳು ಇವೇ ಗೊತ್ತಿಲ್ಲ ಗಂಭೀರವಾಗಿ ತಗೋಬೇಕು ಗಂಭೀರವಾಗಿ ಪರಿಗಣಿಸಿ ಇಂತ ಭ್ರಷ್ಟ ಅಧಿಕಾರಿಗಳನ್ನ ತಕ್ಷಣದಿಂದ ಕೊನೆ ಪಕ್ಷ ಇಲ್ಲಿಂದ ಟ್ರಾನ್ಸ್ಫರ್ ಆದ್ರೂ ಮಾಡಬೇಕು ನಾವ್ ಏನು ಅಂದ್ರೆ ಮುಖ್ಯವಾಗಿ ಸಸ್ಪೆಂಡ್ ಆಗ್ಬೇಕು ಆದ್ರೆ ಇದೇ ಸೀಟಲ್ಲಿ ಕೂತ್ಕೊಳ್ಳೋ ಬದಲು ಕೊನೆ ಪಕ್ಷ ಇವರು ಬೇರೆ ಕಡೆ ವರ್ಗಾವಣೆ ಆಗ್ಬೇಕು ಅದಾದ್ಮೇಲೆ ಏನಿದೆ ತನಿಖೆ ಕಾನೂನಾತ್ಮಕವಾಗಿ ಆಂತರಿಕವಾದಂತಹ ಬಿಬಿಎಂಪಿ ತನಿಖೆ ಆಗುತ್ತೋ ಅಥವಾ ಕೋರ್ಟ್ ಮುಖಾಂತರ ತನಿಖೆ ಮಾಡಿಸ್ತಿರೋ ಆ ತನಿಖೆ ಆಗ್ಬೇಕು ಈಗ ಐವತ್ತು ಕೋಟಿ ರೂಪಾಯಿ ಆಸ್ತಿ ಸಣ್ಣ ಪುಟ್ಟದಲ್ಲ ಸ್ವಾಮಿ ಇದು ಮನೀಶ್ ಮೋಕಿಲ್ ಅವರು ಬರೀ ಹೇಳುವಂತದ್ದಲ್ಲ ಇದ್ರ ಮೇಲೆ ದೊಡ್ಡ ಪ್ರಮಾಣದಲ್ಲಿ ದೂರನ್ನ ಕೊಟ್ಟು ಈ ವ್ಯಕ್ತಿಯ ಮೇಲೆ ತನಿಖೆ ಆಗೋ ರೀತಿಯನ್ನು ಮಾಡಿಸ್ಬೇಕು ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆಗ್ರಹ Betul aja ya. Ayo kalau lah. Ani Ada lah. Ada lah. Yes. Ini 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 ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರೀತಿಯಾಗಿ ಇಂತಹ ಭ್ರಷ್ಟ ಅಧಿಕಾರಿಗಳು ಯಾಕೆ ಅಂದ್ರೆ ಇವತ್ತು ಇವತ್ತು ಯಾವುದೇ ಸರ್ಕಾರಿ ಕಚೇರಿಗಳಿಗೆ ಹೋದ್ರು ಸಾರ್ವಜನಿಕರ ಕೆಲಸಗಳನ್ನ ಏನೋರ ಸರ್ಕಾರಿಯ ಎಲ್ಲಾ ದಾಖಲೆಗಳು ಸರ್ಕಾರ ಯಾವ ದಾಖಲೆಗಳನ್ನ ಕೇಳುತ್ತೆ ಆ ದಾಖಲೆಗಳೆಲ್ಲ ಸರಿ ಇದ್ದು ಮಾಡ್ಕೊಡೋದಕ್ಕೆ ಸತಾಯಿಸುವಂತ ಕೆಲಸ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಬಹುತೇಕವಾಗಿ ನಡೀತಾ ಇದೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಸಿಬ್ಬಂದಿಗಳಿಗೆ ಸನ್ಮಾನ ಮಾಡುವ ಮೂಲಕ ಒಂದು ವಿನೂತನವಾದ ಪ್ರತಿಭಟನೆಯನ್ನ ಮಾಡ್ತಾ ಇದೆ ಇದು ರಾಜ್ಯ ಸರ್ಕಾರದ ಗಮನಕ್ಕೆ ಬರಬೇಕು ಈ ರೀತಿಯಾದಂತ ಅವ್ಯವಸ್ಥೆಗಳು ನಿಲ್ಲಬೇಕು ಭ್ರಷ್ಟರ ಅಧಿಕಾರಿಗಳನ್ನ ವಜಾ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಆಗ್ರಹ ಮಾಡುತ್ತೆ ಇದು ಇಷ್ಟು ನೆಟಾಡ್ತಾರೆ ನಮ್ದು ಕರ್ನಾಟಕ ರಾಷ್ಟ್ರಪತಿ ಪಕ್ಷದ ಏನನ್ನೂ ಅವರು ಏನು ಮಾಡ್ಕೊಳಕ್ ಆಗುದಿಲ್ಲ ಪರಮ ಏನು ಏನ್ ಕರ್ನಾಟಕ ರಾಷ್ಟ್ರಪತಿ ಪಕ್ಷ ಕೆಲಸ ಮಾಡ್ತಾ ಇದೆ ಹಂಗಾಗಿ ಯಾರು ಅಂತ ಇಂತ ಪ್ರಶ್ನೆಗೆ ಹೆದರೋ ಅಥವಾ ಇದು ಮಾಡೋ ಓಡೋದು ತೋರಿಸಿ ಓಡೋದು ಅಂತ ಹೇಳಿಗಳು ಯಾರು ಇಲ್ಲಿಲ್ಲ ಹಂಗಾಗಿ ಆ ಪಾರ್ಟಿ ಏನೋ ಮಾತಾಡ್ತಾರೋ ಅವರು ನಾವು ಯಾರು ಬಿಡಲ್ಲ ಹಂಗೆ ಹಿಂಗೆ ಅಂತ ಅದೆಲ್ಲ ಇರ್ಬೋದು ಅವ್ರಿಗೆ ಹಣದ ಇನ್ಯಾವುದು ಅಧಿಕಾರದ ಏನೋ ಅಹಮ್ಮೋ ಇಲ್ಲ ಮದುವೋ ಇದ್ರೆ ಅದನ್ನ ಇಳಿಸೋ ಕೆಲಸವನ್ನ ನಾವು ಮಾಡ್ತೀವಿ ಮತ್ತೆ ಇಂಥ ಎಲ್ಲ ಇದು ನೋಡಿ ಇಂಥ ಭ್ರಷ್ಟರು ಎಲ್ಲ ಇದೊಂದೇ ಕಂದ್ರೆ ಇದು ಇದೊಂದು ಎಕ್ಸಾಂಪಲ್ ಅಷ್ಟೇ ಇದೊಂದು ಸಣ್ಣ ಎಕ್ಸಾಂಪಲ್ ಆದ್ರೆ ಇಂತ ಮಟ್ಟದಲ್ಲಿ ಇಂಥ ಅಧಿಕಾರ ವರ್ಗದಲ್ಲಿ ದೊಡ್ಡ ದೊಡ್ಡ ಇದಕ್ಕಿಂತ ದೊಡ್ಡ ದೊಡ್ಡ ಹಗರಣಗಳು ಇದು ಆಗೋ ಆಗ್ತಿರೋದು ನಮಗೆ ಬಂದ್ರು ಸರಿಯಾದ ಏನ್ ಹೇಳ್ತೀವಿ ಸಾಕ್ಷಿಗಳು ಇನ್ನೇನು ಇಲ್ಲೇ ಇರೋ ಕಾರಣಕ್ಕೆ ಇವರೆಲ್ಲ ಇವತ್ತು ಈ ತರ ಒಂದು ಮುಖವಾಡದ ಇದರಲ್ಲಿ ಬದುಕ್ತಾ ಇರುವಂತದ್ದು ಆ ಈ ತರ ಈ ಅಹಂಕಾರದಲ್ಲಿ ಮದದಲ್ಲಿ ಇವರು ಮೆರಿತಾ ಇರುವಂಥದ್ದು ಅದೇ ಇದೆಲ್ಲವನ್ನು ಒಂದು ಪ್ರಾಮಾಣಿಕವಾಗಿ ನಮ್ಮ ಪರದಿಯಲ್ಲಿ ಅದು ಎಷ್ಟಾಗುತ್ತೋ ಅದನ್ನ ಮಾಡುವಂತ ಎಲ್ಲಾ ಕಾರ್ಯವನ್ನ ಎಲ್ಲಾ ಒಂದು ಸಾಹಸವನ್ನ ಅಥವಾ ಹೇಳ್ತೀವಿ ಆ ಒಂದು ಇದನ್ನ ಎದೆಗಾರಿಕೆಯನ್ನ ಕರ್ನಾಟಕ ಸಮಿತಿ ಪಕ್ಷ ಹಿಂದೆ ತೋರಿಸ್ತಾನೆ ಬಂದಿದೆ ಮತ್ತೆ ಮುಂದೆನೋ ಹಾಗೆ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ಇದ್ರ ಬಗ್ಗೆ ನಮ್ಮ ಸ್ವಾಮಿ ಅವರು ಮಾತಾಡ್ತಾರೆ ಮಾತಾಡಲಿ ಅಂತ ಕೇಳ್ಬೋದು ಬೆಳಿಗ್ಗೆ ನಾವೊಂದು ಕೇಳ್ತಾ ಇದ್ದೆಟೋ ಹೇಳ್ತಾನೆ ಜನರು ಜನಸಾಮಾನ್ಯರು ಯಾವಾಗ ಡೆಮೋಕ್ರಸಿಯಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ವೋ ಆಗ ಇಂತ ಭ್ರಷ್ಟಾಚಾರಿಗಳು ಇಂತ ದುರುಳ್ರು ಲೋಪರ್ಗಳು ಇಡಿಯಟ್ಗಳು ನಮ್ಮನ್ನು ಆಳ್ತಾರೆ ಅಂತ ಸಿಂಪಲ್ ಅಲ್ವಾ ನಮ್ಮ ನಾವು ಸಾರ್ವಜನಿಕರು ಮಾಡ್ತಾ ಇದ್ದೀವಿ ನಮ್ಗೆ ಯಾಕೆ ಬೇಕಪ್ಪ ನಮಗೆ ನಮಗೇನೋ ಎರಡು ಹೊತ್ತು ತಿಂದರೆ ಸಾಕು ಎರಡು ಹೊತ್ತು ಸಂಬಳ ಬಂದರೆ ಸಾಕು ಅಂತಹ ಮನೋಭಾವ ಇಟ್ಕೊಂಡು ನಾವು ಮನೆಯಲ್ಲಿ ಅದೇ ಕಾರಣದಲ್ಲಿ ಇವತ್ತು ಐವತ್ತು ಕೋಟಿಯ ಹಗರಣ ಹೊರಗಡೆ ಬಂದಿದೆ ಇದು ಕೇವಲ ಒಂದು ಒಂದು ಹಗರಣ ಅಲ್ಲ ಇಡೀ ಬೆಂಗಳೂರಲ್ಲಿ ಸಾವಿರಾರು ಹಗ್ ಕೋಟಿ ಹಗರಣಗಳು ಬಂದಿವೆ ಕಳೆದ ಜೇಷ್ಠ ಒಂದು ಮೂರು ವರ್ಷದಿಂದ ಬಿ ಬಿ ಎಂ ಪಿ ಆಫೀಸು ಸುಟ್ಟು ಯಾರು ಹಗರಣ ಅದು ಮೂರು ಸಾವಿರ ಕೋಟಿ ಹಗರಣ ಯಾರು ಮಾಡಿದ್ದು ಏನು ಸುಟ್ಟು ರಾತ್ರಿ ರಾತ್ರಿನೇ ಬೆಂಕಿ ಬೀಳುತ್ತೆ ಅಂತ ಹೇಳಿದ್ರೆ ಯಾರು ಕಾರಣ ಆಗುತ್ತಾರೆ ಪ್ರಶ್ನೆ ಮಾಡಿ ಇಡೀ ಬೆಂಗಳೂರು ಬೆಂಗಳೂರಲ್ಲಿ ಬೆಂಗಳೂರು ಅಂತ ಹೇಳ್ತಾ ಇದ್ದಾರೆ ಕಸದ ಆಗರಣೆ ರಸ್ತೆಗಳ ಆಗರಣಗಳು ಎಷ್ಟೆಷ್ಟೋ ಎಷ್ಟೋ ಆಗರಣಗಳು ಯಾರು ಕೇಳೋರಿಲ್ಲ ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ವಿನೂತನವಾಗಿ ಯಾರು ಭ್ರಷ್ಟಾಚಾರಗಳಾಗಿದ್ದಾರೋ ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಆಗ್ಲೇ ಒಂದು ನಾಲ್ಕು ಕಡೆ ರಿಪೋರ್ಟ್ ಆಗಿದೆ ಇದೆ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಅಂದ್ರೆ ಸಾರಿ ವಿಧಾನಸೌಧದಲ್ಲಿ ಈ ಯಾರು ಈಗ ಮೊನ್ನೆ ತಹಸೀಲ್ದಾರ್ ಒಬ್ರು ಸಿಗಾಕೊಂಡು ಅಮಾನ ಆಗಿದ್ದಾರೆ ಬಂದು ಅಂದ್ರೆ ಲೋಕಾಯುಕ್ತ ರೈಡ್ ಒಳಗಾಗಿದ್ದಾರೆ ಅದೊಂದು ಅದಲ್ಲದೆ ಅದೇ ಅದೇ ಆಫೀಸ್ ನಲ್ಲಿ ಈಗಾಗ್ಲೇನೆ ಟಿವಿ ಮಾಧ್ಯಮದಲ್ಲ ವರದಿ ಆಗಿದೆ ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ ಸಮಯವಲ್ಲದ ಸಮಯದಲ್ಲಿ ಅಂದ್ರೆ ಸರ್ಕಾರಿ ಸಮಯವಲ್ಲದ ಬೇರೆ ಅಂದ್ರೆ ಬೆಳಿಗ್ಗೆ ಹತ್ತು ಗಂಟೆ ಒಳಗೆ ಎಂಟು ಗಂಟೆಗೆ ಏಳು ಗಂಟೆಗೆ ಅಥವಾ ರಾತ್ರಿ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಈ ತರ ಕಚೇರಿ ಬಾಗಿಲನ್ನು ಓಪನ್ ಮಾಡಿ ಅಲ್ಲಿಂದ ದಾಖಲೆಗಳನ್ನ ಬೇರೆ ಕಡೆ ಸಾಗಿಸ್ತಾ ಇದ್ದಾರೆ ಹೌದು ಈ ತರ ಎಷ್ಟು ಕಡೆ ಆಗಿದೆ ಈಗ ಈ ವ್ಯಕ್ತಿ ಮಾಡಿರೋದೇನು ಈ ವ್ಯಕ್ತಿಗೆ ಏನು ಸ್ಪೆಷಲ್ ಕೇರು ಅದು ಆ ಫೈಲ್ ನ ಮನೇಲಿ ಮ್ಯಾನೇಜ್ ಮಾಡುವಂತ ಅದನ್ನ ಇದು ಮಾಡುವಂಥದ್ದು ಇದು ಕೇವಲ ಉದಾಹರಣೆ ಅಂತ ಹೇಳಿದ್ರೆ ಸಣ್ಣ ಉದಾಹರಣೆ ಅಷ್ಟೇ ಇದು ಈ ತರದ ಸಾವಿರಾರು ಪ್ರಕರಣಗಳು ನಾವ್ ಹಿಂದೆ ಬದ್ರೆ ಸಿಗ್ತವೆ ಅದಕ್ಕೆ ಜನ ಪ್ರಾಮಾಣಿಕರ ಆದ್ರೆ ಅಂದ್ರೆ ಈ ಜೊತೆಗೆ ಮೈಸೂರಿನಿಂದ ಮೈಸೂರಿನಿಂದ ಏರಪ್ಲೇನ್ ತನಕದಿಂದ ಇರಂದ್ರೆ ಯೆ ಹೆಲಿಕಾಪ್ಟರ್ ತನಕದ ಪ್ರಕರಣಗಳು ಅವರ್ತನ ಬರಬೇಕಾದ ಈಗ ಏನ್ ಮಾಡ್ತಾರೆ ಸಾಮಾನ್ಯ ಜನರು ಒಂದು ಇಲ್ಲಿ ಕಳ್ಕೊಂಡಿರೋದ್ರಿಂದ ಇವರೆಲ್ಲ ಇವರೆಲ್ಲ ಈ ತರ ಈ ಅಹಂಕಾರ ಮದ ನುಡಿಯವನು ಎಷ್ಟು ನಾವು ದೊಡ್ಡ ಮಟ್ಟದಲ್ಲಿ ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಯಾರೇ ಆಗಿರಲಿ ಸರ್ಕಾರಿ ಅಧಿಕಾರಿಗಳು ಬೆಂಗಳೂರು ವ್ಯಾಪ್ತಿಗೆ ಬಂದಾಗ ಬಿಬಿಎಂಪಿ ಅಧಿಕಾರಿಗಳು ನಿಮ್ಮ ನ್ಯಾಯಯುತವಾದ ಕೆಲಸವನ್ನ ಮಾಡ್ಕೊಡೋದಕ್ಕೆ ಲಂಚ ರು ಕೇಳಿದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗಮನಕ್ಕೆ ತನ್ನಿ ಅಂತ ಅಧಿಕಾರಿಗಳಿಗೆ ಇವತ್ತಿ ಏನು ಬಸವಾಚಾರಿಗೆ ಮಾಡಿದಂತಹ ಒಂದು ಸನ್ಮಾನವನ್ನ ಅವ್ರಿಗೂ ಮಾಡುವ ಮೂಲಕ ಏನಪ್ಪಾ ಎಷ್ಟು ಹಣ ಕೊಡಬೇಕು ಲಂಚ ಕೊಡಬೇಕು ಹೇಳು ನಾವು ಅದನ್ನು ತಂದು ಕೊಡ್ತೀವಿ ಈ ರೀತಿಯಾಗಿ ಸನ್ಮಾನನೂ ಮಾಡ್ತೀವಿ ಆದ್ರೆ ಸಾರ್ವಜನಿಕರನ್ನ ನೀನು ಮಾಡಬೇಕಾಗಿರುವಂತಹ ನ್ಯಾಯಬದ್ಧ ಕೆಲಸಕ್ಕೆ ಲಂಚ ಕೇಳಬೇಡ ಕೇಳಂಗಿದೆ ಈ ರೀತಿ ಕೇಳೋ ನಾವು ಭಿಕ್ಷೆ ಬೇಡಾದ್ರೂ ನಿನಗೆ ಹಣ ತಂದು ಕೊಟ್ಟು ನೀನು ಕೆಲಸ ಮಾಡಿಕೊಡ್ಬೇಕಾಗುತ್ತೆ ಅಂತ ಹೇಳುವಂತ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತೆ ಅಂತ ಹೇಳ್ತಾ ಕೊನೆ ಕೊನೆ ಕೊನೆಯದಾಗಿ ಇದು ಕೇವಲ ಬಸವಾಚಾರ್ಯ ಮಾತ್ರ ಅಲ್ಲ ಈ ಮಹದೇವಪುರ ಆಫೀಸ್ ಅಲ್ಲಿ ಹಲವಾರು ಜನ ಭ್ರಷ್ಟಾಚಾರಿಗಳು ಮಾಡ್ತಾ ಮಾಡ್ತಾ ಇದ್ದಾರೆ ಕೇವಲ ಒಂದು ಜನ್ಮ ಪ್ರಮಾಣ ಪತ್ರ ಪಡೆ ಪಡೆಯುವುದಕ್ಕೆ ಮೂರು ಸಾವಿರ ತೆಗೆದ್ರೆ ಸೊ ಇದು ಕೇವಲ ಅವ್ರದೊಬ್ರದೇ ಅಲ್ಲ ಇಡೀ ಮಹದೇವಪುರ ಜೆ ಸಿ ಆಫೀಸಲ್ಲಿ ಜೆ ಸಿ ಆಫೀಸಲ್ಲಿ ಸಾಕಷ್ಟು ಜನ ಕೊಳೆತು ನಾರ್ತಾ ಇದ್ದಾರೆ ಸೊ ಅವ್ರೆಲ್ಲಾರ್ಗು ಒಂದಲ್ಲ ಒಂದೇ ಸನ್ಮಾನ ಮಾಡೇ ಮಾಡ್ತೇವಂತ ಪ್ರಾಮಾಣಿಕವಾಗಿ ಸರ್ಕಾರದ ತೊಂಬತ್ತು ಪರ್ಸೆಂಟ್ ಈ ಸನ್ಮಾನ ಕರ್ರಿದ್ದಾರೆ ತೊಂಬತ್ತು ಪರ್ಸೆಂಟ್ ನೌಕರರು ಈ ಸನ್ಮಾನ ಕರ್ರಿದ್ದಾರೆ ಅವ್ರು ಯಾವಾಗ ನಿಮ್ಮ ದುರಾದೃಷ್ಟ ಅದೃಷ್ಟ ಕೆಟ್ಟು ದುರಾದೃಷ್ಟ ಕೆ ಆರ್ ಎಸ್ ಪಕ್ಷದ ಮೇಲೆ ನಿಮೇಲೆ ಬೀಳುತ್ತೋ ದಯಮಾಡಿ ಅದರಿಂದ ಇದಾಗಿರ್ಬಾ ಸೂಕ್ಷ್ಮವಾಗಿ ನಡ್ಕೊಳ್ಳಿ ಇನ್ಮೇಲೆ ಥರದ್ದೆಲ್ಲ ನಿಮ್ಮ ಭ್ರಷ್ಟಾಚಾರವನ್ನು ಕಮ್ಮಿ ಮಾಡಿ ನಿಮ್ಮ ಸಂಬಳದ ಹಣದಲ್ಲಿ ನ್ಯಾಯಯುತವಾಗಿ ಬದುಕೋದನ್ನು ಕಲೀಲಿಲ್ಲ ಅಂದ್ರೆ ಮುಂದಿನ ಮುಂದಿನ ಇದೆ ಈಗ ಪಕ್ಷ ಮಾತ್ರ ಬಂದಿದೆ ಜನರು ಬಂದು ನಿಮಗೆ ಬೇರೆ ಬೇರೆ ಹೊಡೆಯೋದು ಕಾಲ ಮುಂದೆ ಇಲ್ಲ ದಯಮಾಡಿ ಬದಲಾಗಿ ಅಂತ ಹೇಳ್ತಾ ನಮಸ್ಕಾರ ಇಲ್ಲವನ್ನ ಎಂಡ್ ಮಾಡ್ತೀವಿ ಬಂದಂತ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದ ಏನ್ ಮಾಡ್ತಾ ಇದ್ದೀವಿ ನಮಸ್ಕಾರ ಭ್ರಷ್ಟರೇ ರಾಜಕಾರಣಿ ಕೆಆರ್ अदिशकृष्णा रेड्डी ಅವರಿಗೆ ಜೈ ಶ್ರೀ ಲಿಂಗ ಗೌಡರಿಗೆ ಜೈ ಕರ್ನಾಟಕ ರಸಾ